Kerala ದ ಈ ರೀತಿಯಾಗಿ ಪ್ರವಾಹ ಆಗ್ತಾ ಇರುವಂಥದ್ದು, ಸಾವು ನೋವು ಆಗ್ತಾ ಇರುವಂಥದ್ದಕ್ಕೆ ಕರ್ನಾಟಕ ಸರ್ಕಾರ ಕೂಡ ಮಿಡಿದಿದೆ, ಸಹಾಯದ ಹಸ್ತವನ್ನು ಕೂಡ ನೀಡ್ತಾ ಇದೆ. Kerala ದ ಭೂಕುಸಿತದ ಸಂಕಷ್ಟಕ್ಕೆ ಕರ್ನಾಟಕ ಮಿಡಿದಿದ್ದು, ಭೂಕುಸಿತದಲ್ಲಿ ಬದುಕುಳಿದವರ ಚಿಕಿತ್ಸೆಗೆ ನಮ್ಮ ರಾಜ್ಯ ಸರ್ಕಾರ ನೆರವನ್ನ ಕೊಡ್ತಾ ಇದೆ. ವಯನಾಡಿಗೆ ತೆರಳಿದ್ದಾರೆ HD ಕೋಟೆ ವೈದ್ಯಾಧಿಕಾರಿಗಳ ತಂಡ. ಈಗ ತೆರಳಿರುವಂಥದ್ದು ಗಾಯಾಳುಗಳಿಗೆ ಚಿಕಿತ್ಸೆ ನೀಡೋದಕ್ಕೆ ಅಂತ ವೈದ್ಯರ ತಂಡ ತೆರಳಿದೆ. ಈಗಾಗಲೇ Kerala ದ ಮುಖ್ಯಮಂತ್ರಿ ಪಿಣರಾಯಿ ವಿಜಯನ್ ಅವರು ಕೂಡ ಬೇರೆ ಬೇರೆ ರಾಜ್ಯಗಳಿಂದ, ನೆರೆ ರಾಜ್ಯಗಳಿಂದ ಸಹಾಯ ಮಾಡಿ ಅಂತ ಕೂಡ ಒಂದಷ್ಟು ರಾಜ್ಯಗಳಿಗೆ ಮನವಿ ಮಾಡಿಕೊಂಡಿದ್ರು. ನಮ್ಮ ರಾಜ್ಯದಿಂದ ಕೂಡ ವೈದ್ಯಕೀಯ ತಂಡ ತೆರಳಿರುವಂಥದ್ದು. ಅಲ್ಲಿ ಬದುಕುಳಿದವರಿಗೆ ಚಿಕಿತ್ಸೆ ನೀಡಬೇಕು, ಯಾವ ರೀತಿಯಾಗಿ ಅವರನ್ನ ಈಗಾಗಲೇ ಒಂದಷ್ಟು ಭಯಭೀತರಾಗಿರ್ತಾರೆ, ತಮ್ಮವರನ್ನ ಕಳ್ಕೊಂಡಿರ್ತಾರೆ, ಅಸ್ವಸ್ಥರಾಗಿರ್ತಾರೆ, ಅವರಿಗೆ ಚಿಕಿತ್ಸೆಯನ್ನ ನೀಡೋದಕ್ಕೆ ಎಷ್ಟೇ ವೈದ್ಯರಿದ್ರೂ ಕೂಡ ಸಾಕಾಗೋದಿಲ್ಲ. ಹಾಗಾಗಿ Kerala ದ ಭೂಕುಸಿತದ ಸಂಕಷ್ಟಕ್ಕೆ ಈಗ ಕರ್ನಾಟಕದ ವೈದ್ಯರ ತಂಡ ಕೂಡ ಧಾವಿಸಿದೆ. HD ಕೋಟೆಯ ವೈದ್ಯರ ತಂಡ ಈಗ Kerala ಕ್ಕೆ ಹೋಗಿರುವಂಥದ್ದು. ಆ ಭೂಕುಸಿತದಲ್ಲಿ ಯಾರೆಲ್ಲ ಬದುಕುಳಿದಿದ್ದಾರೆ, ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ ಅಂತವರಿಗೆ ಚಿಕಿತ್ಸೆಯನ್ನು ಕೊಡೋದಕ್ಕೆ ಅಂತ ನಮ್ಮ ಕರ್ನಾಟಕದಿಂದ ವಯನಾಡಿಗೆ ತೆರಳಿರುವಂಥದ್ದು. ಅಲ್ಲಿ ಉಳಿದಂಥವ್ರನ್ನ, ಅಳಿದುಳಿದಂಥವ್ರನ್ನ ರಕ್ಷಣೆ ಮಾಡೋದಕ್ಕೆ ಅಂತ ಹೋಗಿದ್ದಾರೆ. ಈಗಾಗಲೇ ಸೇನಾನಿಗಳು, SDRF, NDRF ಸಿಬ್ಬಂದಿ ಅವರನ್ನ ರಕ್ಷಣೆ ಮಾಡಿ ಕಾಳಜಿ ಕೇಂದ್ರ ಅಥವಾ ಒಂದಷ್ಟು ಸುರಕ್ಷಿತ ಕೇಂದ್ರಗಳಿಗೆ ಅವರನ್ನ ತಲುಪಿಸ್ತಾ ಇದ್ದಾರೆ. ಇನ್ನು ಅವರಿಗೆ ಟ್ರೀಟ್ಮೆಂಟ್ ಕೊಡೋದಕ್ಕೆ ಅಂತ ಗಾಯಗಳು ಗಂಭೀರವಾಗಿ ಗಾಯಗೊಂಡಿರ್ತಾರೆ, ಅನೇಕರಿಗೆ ತರ್ಚಿ ಗಾಯ ಆಗಿರುತ್ತೆ, ಕೊಚ್ಕೊಂಡು ಹೋಗಿರ್ತಾರೆ, ಇನ್ನು ಆ ಮಣ್ಣು ಮಿಶ್ರಿತ ನೀರನ್ನ ಕುಡ್ದಿರ್ತಾರೆ, ಅನೇಕರು ಅಸ್ವಸ್ಥರಾಗಿರ್ತಾರೆ, ಪ್ರಜ್ಞೆ ತಪ್ಪಿರ್ತಾರೆ. ಅವ್ರಿಗೆ ಚಿಕಿತ್ಸೆ ಕೊಡೋದಕ್ಕೆ ಅಂತೇಳಿ ಅನೇಕ ವೈದ್ಯರ ತಂಡ ಬೇಕಾಗುತ್ತೆ. ಹಾಗಾಗಿ ನಮ್ಮ ಕರ್ನಾಟಕದಿಂದ ಕೂಡ ಈ ವಯನಾಡಿಗೆ HD ಕೋಟೆ ವೈದ್ಯಾಧಿಕಾರಿಗಳ ತಂಡ ತೆರಳಿರುವಂಥದ್ದು. ಕರ್ನಾಟಕ ಕೂಡ ಸಹಾಯ ಹಸ್ತವನ್ನ ಮಾಡುತ್ತೆ, ಜೊತೆಗೆ ನಮ್ಮ ಕರ್ನಾಟಕದ ನೆರವು ಕೂಡ ಇರುತ್ತೆ ಅಂತ ಸಿಎಂ ಸಿದ್ದರಾಮಯ್ಯನವರು ಈಗಾಗಲೇ ಟ್ವೀಟ್ ಮಾಡಿ ಕೂಡ ತಿಳಿಸಿದ್ರು. ನಾವು ನಿಮ್ ಜೊತೆಗಿದ್ದೇವೆ ಅನ್ನುವಂಥ ಭರವಸೆಯನ್ನ ಕೂಡ ಸಿಎಂ ಸಿದ್ದರಾಮಯ್ಯನವರು ಕೊಟ್ಟಿದ್ರು. ಅದರ ಜೊತೆಗೆ ಈಗ HD ಕೋಟೆ ವೈದ್ಯಾಧಿಕಾರಿಗಳ ತಂಡ ಕೂಡ ಅಲ್ಲಿ ಬೀಡು ಬಿಡ್ತಾ ಇದೆ. ಈಗಾಗಲೇ ಅನೇಕ ಸ್ವಯಂ ಸೇವಕರು, ಯುವಕರು, ವೈದ್ಯಾಧಿಕಾರಿಗಳ ತಂಡ ಬೇರೆ ಬೇರೆ ರಾಜ್ಯಗಳಿಂದಲೂ ಕೂಡ ವೈದ್ಯಾಧಿಕಾರಿಗಳು ಕೂಡ ಬಂದು ಅಲ್ಲಿ ಬೀಡ್ಬಿಟ್ಟಿದ್ದಾರೆ. ವಯನಾಡಿನಲ್ಲಿ ಆಗ್ತಾ ಇರುವಂತಹ ಈ ಭೀಕರ ಪ್ರವಾಹ ಏನಿದೆ, ಅಲ್ಲಿ ಸಿಲುಕಾಕೊಂಡಿರುವಂಥ ಅನೇಕ ಜನರನ್ನ ರಕ್ಷಣೆ ಮಾಡುವಂಥ ತಂಡ ಇದೆ. ಜೊತೆಗೆ ರಕ್ಷಣೆ ಆದ ಬಳಿಕ ಅವರಿಗೆ ಚಿಕಿತ್ಸೆಯನ್ನು ಕೂಡ ಕೊಡ್ಲಾಗ್ತಾ ಇದೆ.
ವೈದ್ಯರ ತಂಡವನ್ನು ಇವತ್ತು Wayanadu Kerala ಕ್ಕೆ ಕಳಿಸ್ಕೊಡ್ತಾ ಇದ್ದೀವಿ. ಜೊತೆಗೆ ಆ ವಯನಾಡಲ್ಲಿ ಬಳಸಬೇಕಾದಂಥ ಎಲ್ಲ ಸಲಕರಣೆಗಳ ಜೊತೆಲಿ ನಮ್ಮ ಡಾಕ್ಟ್ರು ಹೇಳಿ ಸರ್, ಪರಿಚಯ ಮಾಡ್ಕೊಳ್ಳಿ.
ಡಾಕ್ಟರ್ ಶ್ರೀನಿವಾಸ್, ನನ್ನ ಹೆಸರು doctor Srinivas.
ಡಾಕ್ಟರ್ Srinivas.
I am senior surgeon.
Doctor Nageswara,
Doctor Nageswara Rao, doctor Nageswara Rao, Physician.
Seshadri.
ಫಾರ್ಮಸಿ ಆಫೀಸರು ಎಲ್ಲರೂ ಕೂಡ ತಂಡ ಈ Wayanadu ಗೆ ಹೋಗ್ತಾ ಇದ್ದೇವೆ. ಸರ್ಕಾರ ಏನು ನಿರೀಕ್ಷೆ ಮಾಡಿದೋ ಆ ಪ್ರಕಾರವಾಗಿ ಎಲ್ಲ ಸಲಕರಣೆ ಜೊತೆ ಹೋಗಿ ತುಂಬ ಚೆನ್ನಾಗಿ ಯಾವುದೇ ಜನಗಳಿಗೆ ತೊಂದರೆ ಆಗದಂಗೆ ನಮ್ಮ ಕರ್ನಾಟಕದಿಂದ ಏನೇನು ಮಾಡ್ಬೋದು ಎಲ್ಲ ಕೆಲಸವನ್ನು ಮಾಡ್ತಾ ಇದ್ದೀವಿ.
ಡೀಟೇಲ್ಸ್ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಪುನೀತ್. ಪುನೀತ್, ಈಗಾಗಲೇ Wayanadiನಲ್ಲಿ ಆಗ್ತಾ ಇರುವಂತಹ ಭೀಕರ ಪ್ರವಾಹಕ್ಕೆ ಬೇರೆ ಬೇರೆ ರಾಜ್ಯಗಳು ಕೂಡ ಕಂಬನಿ ಮಿಡಿತಿದ್ದಾವೆ, ಜೊತೆಗೆ ಸಹಾಯ ಹಸ್ತ ಕೂಡ ಕೊಡ್ತಿದ್ದಾರೆ. ನಮ್ಮ ಕರ್ನಾಟಕದಿಂದ ಕೂಡ HD ಕೋಟೆ ವೈದ್ಯಾಧಿಕಾರಿಗಳ ತಂಡ ತೆರಳ್ತಾ ಇದೆ. ಎಷ್ಟು ಜನ ವೈದ್ಯರು ಹೋಗ್ತಾ ಇದ್ದಾರೆ, ಜೊತೆಗೆ ಏನೆಲ್ಲ ಸಾಧನ ಒಂದ್ ರೀತಿಯಾಗಿ ಟ್ರೀಟ್ಮೆಂಟ್ಗೆ ಬೇಕಾಗಿರುವಂತಹ ವಸ್ತುಗಳನ್ನ ತೆಗೆದುಕೊಂಡು ಹೋಗ್ತಿದ್ದಾರೆ ಅಂತ.
ಸೌಖ್ಯ, ಈಗಾಗಲೇ ಏನ್ Kerala ದಲ್ಲಿ ಆಗಿರ್ತಕ್ಕಂಥ ಪ್ರವಾಹದಿಂದ ಸಾಕಷ್ಟು ಸಾವು ನೋವುಗಳಾಗ್ತಾ ಇರ್ತಕ್ಕಂಥದ್ದು. ಅದರಲ್ಲಿ ಮುಖ್ಯವಾಗಿ ಗಡಿ ಜಿಲ್ಲೆ ಚಾಮರಾಜನಗರ ಜೊತೆಗೆ ಮೈಸೂರು ಭಾಗದ ಜನರು ಕೂಡ ಸಾಕಷ್ಟು ಜನ ಸಂಕಷ್ಟಕ್ಕೀಡಾಗಿದ್ದಾರೆ ಅನ್ನೋ ಒಂದು ಮಾಹಿತಿ ಕೂಡ ಲಭ್ಯವಾಗಿರ್ತಕ್ಕಂಥದ್ದು. ಅದರಲ್ಲಿ ಮುಖ್ಯವಾಗಿ ಪ್ರಮುಖವಾದಂತಹ ಅಂಶ ಅಂತ ನೋಡಿದಂತಹ ಸಂದರ್ಭದಲ್ಲಿ ಗಡಿ ಜಿಲ್ಲೆಗಳಾಗಿರ್ತಕ್ಕಂಥ ಮೈಸೂರು ಮತ್ತು ಚಾಮರಾಜನಗರದ ಜಿಲ್ಲಾಡಳಿತಗಳು ಸ್ವಲ್ಪ ಮಟ್ಟಿಗೆ ಪಕ್ಕದ ನೆರೆ ರಾಜ್ಯದಲ್ಲಿ ಆಗಿರ್ತಕ್ಕಂಥ ಅನಾಹುತ ಏನಿದೆ ಅದಕ್ಕೆ ಸಹಕಾರವಾಗಿ ನಿಲ್ಲುವಂತಹ ಒಂದು ಪ್ರಯತ್ನಕ್ಕೆ ಮುಂದಾಗಿದ್ದಾರೆ. ಹೀಗಾಗಿ ಮೈಸೂರು ಜಿಲ್ಲಾಡಳಿತ ಈಗ ಅಲ್ಲಿ ನೋವುಗಳಲ್ಲಿ ಇರ್ತಕ್ಕಂಥವ್ರು ಇರ್ಬೋದು, ಜೊತೆಗೆ ಹೆಚ್ಚಿನದಾಗಿ ಗಾಯಾಳುಗಳೇನಿದ್ದಾರೆ ಅವರ ಒಂದು ಸೌಖ್ಯವನ್ನು ನೋಡಿಕೊಳ್ಳುವಂತಹ ನಿಟ್ಟಿನಲ್ಲಿ, ಅಂದ್ರೆ ಅವರ ಸಂಕಷ್ಟಕ್ಕೆ ನೆರವಾಗುವಂತಹ ಒಂದು ಪ್ರಯತ್ನಕ್ಕೆ ಮುಂದಾಗಿರ್ತಕ್ಕಂಥದ್ದು. ಅದರಲ್ಲಿ ಒಂದಷ್ಟು ಬೆಡ್ಗಳನ್ನ ಸಿದ್ಧಪಡಿಸುವಂತದ್ದು ಇರಬಹುದು, ಜೊತೆಗೆ ಅವರಿಗೆ ಚಿಕಿತ್ಸೆಯ ಅವಶ್ಯಕತೆ ಇದ್ದಂತಹ ಸಂದರ್ಭದಲ್ಲಿ ಅವರಿಗೆ ವೈದ್ಯರನ್ನ ಏನು ನೇಮಕ ಮಾಡ್ತಕ್ಕಂಥ ಒಂದು ಕೆಲಸಗಳಿರ್ಬೋದು, ಜೊತೆಗೆ ಸಾಕಷ್ಟು ಸ್ವಯಂ ಪ್ರೇರಿತವಾಗಿ ಬರ್ತಕ್ಕಂಥ ಸ್ವಯಂ ಸೇವಕರನ್ನು ಕೂಡ ಕರೆದೊಯ್ಯುವಂತ ಒಂದು ಪ್ರಯತ್ನಕ್ಕೆ ಮುಂದಾಗಿರ್ತಕ್ಕಂಥದ್ದು. ಮೊದಲಿಗೆ ಈಗ HD ಕೋಟೆಯಿಂದ ಒಂದು ಟೀಮ್ ಹೋಗ್ತಾ ಇರ್ತಕ್ಕಂಥದ್ದು. ಅಲ್ಲಿಯ ಏನು ತಾಲೂಕು ಆಡಳಿತ ವೈದ್ಯಾಧಿಕಾರಿ ಏನಿದ್ದಾರೆ ಇವರು ರವಿಕುಮಾರ್ ಅವರ ಒಂದು ನೇತೃತ್ವದ ತಂಡ ಈಗಾಗಲೇ ಪ್ರಕೃತಿ ವಿಕೋಪದಲ್ಲಿ ನೊಂದಿರತಕ್ಕಂಥ ಗಾಯಾಳುಗಳಿಗೆ ಸೂಕ್ತವಾದಂತಹ ಚಿಕಿತ್ಸೆಯನ್ನು ಕೊಡ್ಲಿಕ್ಕೆ Wayanadiಗೆ ತೆರಳುವಂತ ಒಂದು ಕೆಲಸವನ್ನು ಮಾಡಿದ್ದಾರೆ. HD ಕೋಟೆ ತಾಲೂಕಿನಿಂದ ವೈದ್ಯಾಧಿಕಾರಿಗಳ ತಂಡ ಬಾವಲಿ ಮುಖಾಂತರ ಹೋಗ್ತಕ್ಕಂಥ ಒಂದು ಪ್ರಯತ್ನವನ್ನು ಮಾಡಿದ್ದಾರೆ. ಮತ್ತೊಂದು ಕಡೆ ಮೈಸೂರಿನ ಏನು Kerala ಗುಡ್ಡದಲ್ಲಿ ಆಗಿರ್ತಕ್ಕಂಥ ಸಾವು ನೋವುಗಳೇನಿದ್ದಾವೆ ಇದಕ್ಕೆ ಸಂಬಂಧಪಟ್ಟಂತೆ ಮೈಸೂರಿನಲ್ಲೂ ಕೂಡ ಜಿಲ್ಲಾಸ್ಪತ್ರೆಗಳಲ್ಲಿ ಈಗಾಗಲೇ ಬೆಡ್ಗಳನ್ನ ಮೀಸಲಿಡ್ತಕ್ಕಂಥ ಒಂದು ಕೆಲಸವನ್ನ ಮಾಡಲಾಗಿರ್ತಕ್ಕಂಥದ್ದು. ಅದರಲ್ಲಿ ಪ್ರಮುಖವಾಗಿ ಬಡವರ ಆಸ್ಪತ್ರೆ ಅಂತ ಕರೆಯಲಾಗುವಂತಹ ಕೇರ್ ಆಸ್ಪತ್ರೆ ಇರ್ಬೋದು, ಜೊತೆಗೆ ಜಿಲ್ಲಾ ಆಸ್ಪತ್ರೆ ಇರ್ಬೋದು, ಜೊತೆಗೆ ತಾಲೂಕು ಆಸ್ಪತ್ರೆಗಳಲ್ಲಿ ಒಂದಷ್ಟು ಬೆಡ್ಗಳನ್ನ ಅವರಿಗೆ ಇಡ್ತಕ್ಕಂಥ ಒಂದು ಕೆಲಸವನ್ನು ಮಾಡುವ ಮುಖಾಂತರ, ಅವರಿಗೆ ಮೀಸಲಿಡ್ತಕ್ಕಂಥ ಒಂದು ಕೆಲಸವನ್ನು ಮಾಡುವ ಮುಖಾಂತರ ಹೆಚ್ಚಿನದಾಗಿ ಗಾಯಾಳುಗಳ ಒಂದು ಏನೋ ಅವ್ರನ್ನ ಕಾಪಾಡಿಕೊಳ್ಳುವಂತಹ ನಿಟ್ಟಿನಲ್ಲಿ ಈಗ ವೈದ್ಯರು ಮುಂದಾಗಿರ್ತಕ್ಕಂಥದ್ದು. Keralaಗೆ ತೆರಳಲಿಕ್ಕೆ ಸ್ವಯಂ ಪ್ರೇರಿತರಾಗಿಯೂ ಕೂಡ ಮೈಸೂರು ಭಾಗದ ಒಂದಷ್ಟು ವೈದ್ಯರ ತಂಡ ಈಗಾಗಲೇ ಆ ಕಡೆ ಮುಖ ಮಾಡಿರ್ತಕ್ಕಂಥದ್ದು. ಪ್ರತ್ಯೇಕವಾದಂತಹ ವಾರ್ಡ್ಗಳನ್ನ ಅವರಿಗೆ ಮೀಸಲಿಡುವ ಮುಖಾಂತರ, ಪ್ರತ್ಯೇಕವಾದಂತಹ ಬೆಡ್ಗಳನ್ನು ಕೂಡ ಮೀಸಲಿಡುವ ಮುಖಾಂತರ ಅವರಿಗೆ ತುರ್ತಾಗಿ ಬೇಕಾಗಿರ್ತಕ್ಕಂಥ ಚಿಕಿತ್ಸೆ ಏನಿರುತ್ತೆ ಅದನ್ನೆಲ್ಲವನ್ನು ಕೂಡ ನೀಡ್ತಕ್ಕಂಥ ಒಂದು ಕೆಲಸವನ್ನ ಮಾಡಲಾಗುತ್ತೆ. ಇದಕ್ಕೆ ಮೈಸೂರು ಜಿಲ್ಲಾ ಆರೋಗ್ಯ ಕೇಂದ್ರವೂ ಕೂಡ ಈಗಾಗಲೇ ಅಸ್ತು ಅನ್ನೋ ಒಂದು ಕೆಲಸವನ್ನ ಮಾಡಲಾಗಿರ್ತಕ್ಕಂಥದ್ದು. ಜೊತೆಗೆ ಜಿಲ್ಲಾಧಿಕಾರಿಗಳು ಕೂಡ ಅವರಿಗೆ ನೆರವಿಗೆ ನಮ್ಮ ಜಿಲ್ಲಾಡಳಿತದ ವತಿಯಿಂದ ಏನು ಸಹಾಯ ಮಾಡ್ಲಿಕ್ಕೆ ಸಾಧ್ಯತೆ ಇದೆ, ಅದನ್ನ ಮಾಡ್ತಕ್ಕಂಥ ಒಂದು ಕೆಲಸಕ್ಕೆ ನಾವು ಸಿದ್ಧರಾಗೋಣ ಅನ್ನೋ ಒಂದು ಸಂದೇಶವನ್ನು ಕೊಟ್ಟಿರ್ತಕ್ಕಂಥ ಒಂದು ಹಿನ್ನೆಲೆಯಲ್ಲಿ ವೈದ್ಯಾಧಿಕಾರಿಗಳ ತಂಡ ಈಗಾಗಲೇ ಅವರಿಗೆ ಚಿಕಿತ್ಸೆಯನ್ನು ಕೊಡ್ತಕ್ಕಂಥ ಒಂದು ಕೆಲಸಕ್ಕೆ ಮುಂದಾಗಿರ್ತಕ್ಕಂಥದ್ದು. ಒಟ್ಟು 5 ಆಂಬುಲೆನ್ಸ್ ಗಳನ್ನ ಈಗ ಮೀಸಲಿಡ್ತಕ್ಕಂಥ ಒಂದು ಕೆಲಸವನ್ನು ಮಾಡಲಾಗಿದೆ. ಜೊತೆಗೆ 6 ಪ್ರಾಥಮಿಕ ಆರೋಗ್ಯ ಕೇಂದ್ರಗಳಲ್ಲಿ ಅಗತ್ಯ ಚಿಕಿತ್ಸೆಯನ್ನ ಕೊಡ್ಲಿಕ್ಕೆ ವ್ಯವಸ್ಥೆಯನ್ನು ಕೂಡ ಮಾಡಿಕೊಳ್ಳಲಾಗಿರ್ತಕ್ಕಂಥದ್ದು.
Okay
ಹೀಗಾಗಿ Kerala ದ Wayanadiನಲ್ಲಿ ಆಗಿರ್ತಕ್ಕಂಥ ಪ್ರವಾಹದಲ್ಲಿ ಇರ್ತಕ್ಕಂಥ ಗಾಯಾಳುಗಳಿಗೆ ಚಿಕಿತ್ಸೆಯನ್ನು ಕೊಡ್ತಕ್ಕಂಥ ಒಂದು ಕೆಲಸಕ್ಕೆ ಈಗ ಮೈಸೂರು ಜಿಲ್ಲಾಡಳಿತ ಮುಂದಾಗಿರ್ತಕ್ಕಂಥದ್ದು.
okay okay thank you Puneeth ಡೀಟೇಲ್ಸ್ಗೆ.
ಸೌಖ್ಯ.